ಟಿ.ನರಸೀಪುರ ತಾಲೂಕಿನ ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮಹದೇವಸ್ವಾಮಿರವರನ್ನು ಅಧ್ಯಕ್ಷರನ್ನಾಗಿ, ಕೆಎಂ ಶಿವಕುಮಾರ್ ರವರನ್ನು ಉಪಾಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡುವ ಮೂಲಕ ಒಟ್ಟು 11 ಮಂದಿ ಸದಸ್ಯರು ಅವಿರೋಧ ಆಯ್ಕೆಯಾಗಿ ಚುನಾವಣೆ ಖರ್ಚು ವೆಚ್ಚ, ಸ್ಪರ್ಧಿಸುವ ಅಭ್ಯರ್ಥಿಗಳ ಖರ್ಚು ವೆಚ್ಚವನ್ನು ಉಳಿಸುವ ಮೂಲಕ ಮಾದರಿ ಚುನಾವಣೆ ಮಾಡಿದ ಕೀರ್ತಿಗೆ ಕುರುಬೂರು ಗ್ರಾಮ ಭಾಜನವಾಯಿತು. ಎಂಸಿ ಹಳ್ಳಿಯ ಹಿರಿಯ ರಾಜಕಾರಣಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರೂ ಆದ ಗುರುಮೂರ್ತಿಯವರು ಮಟ್ಟ ತಂಡ ಚುನಾವಣೆ ನಡೆಸದೆ ಎಲ್ಲ ನಿರ್ದೇಶಕರು ಅವಿರೋಧ ಆಯ್ಕೆ ಮಾಡಲು ಕಾರಣೀಭೂತರಾಗಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕುರುಬೂರು ಗ್ರಾಮದ ಸುತ್ತ ಏಳೂರಿನ ಸಮಸ್ತ ಜನತೆ ಹಾಗೂ ಸ್ಪರ್ಧೆ ಮಾಡಿದ ಅಭ್ಯರ್ಥಿಗಳನ್ನು ಮನವೊಲಿಸಿ ಸುಸೂತ್ರವಾಗಿ ಅವಿರೋಧ ಆಯ್ಕೆಯಾಗಲು ಕಾರಣಕರ್ತರಾಗಿದ್ದು ಅವರೆಲ್ಲರಿಗೂ ಕೃತಜ್ಞತೆ ಸಲ್ಲಿಸುತ್ತೇನೆಂದರು. ಸಂಘದ ಕಾರ್ಯಚಟುವಟಿಕೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗಲು ನಾವೆಲ್ಲರೂ ಕಟಿಬದ್ಧರಾಗಿ ಕೆಲಸ ಮಾಡುತ್ತೇವೆಂದು ತಿಳಿಸಿದರು.
ಕುರುಬೂರು ಗ್ರಾಮದ ಸಹಕಾರ ಸಂಘದ ನಮ್ಮ 7 ಗ್ರಾಮಗಳು, ಕುರುಬೂರು ಗ್ರಾಮದ ಸಹಕಾರ ಸಂಘಕ್ಕೆ ನಮ್ಮ 7 ಗ್ರಾಮಗಳು ಕೂಡ ಸೇರಿದೆ. ನಮ್ಮ 7 ಗ್ರಾಮದ ಜನರು ಸಹಕರಿಸಿ ಎಲ್ಲರನ್ನು, ಎಲ್ಲ ಸದಸ್ಯರನ್ನು, ಡೈರೆಕ್ಟರ್ಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ಈ ದಿವಸ ಅಧ್ಯಕ್ಷರನ್ನು ಕೂಡ ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನಿಜಕ್ಕೂ ಇದು ನಮ್ಮ ಈ ಒಂದು ಸಂದರ್ಭದಲ್ಲಿ ಬಹಳ ಅತ್ಯಾಶ್ಚರ್ಯ. ಯಾಕಂತಂದರೆ ಎಲ್ಲ ಕಡೆಯೂ ಕಿತ್ತಾಡ್ತಾರೆ, ಏನೇನೋ ಮಾಡ್ತಾರೆ. ಆದರೂ ಕೂಡ ನಾವು ಇಲ್ಲಿ ಕಿತ್ತಾಟ ಇಲ್ದೇ ಎಲ್ಲರೂ ನಮ್ಮ ಮಾತಿಗೆ ಹೋಗ್ಬಿಟ್ಟು ನಮ್ಮನ್ನು ಸಹಕರಿಸಿರೋದ್ರಿಂದ ಎಲ್ರಿಗೂ ನನ್ನ ಅನಂತ ನಮಸ್ಕಾರಗಳು.
ದಸಂಸ ಭೀಮವಾದ ರಾಜ್ಯ ವಿಭಾಗೀಯ ಸಂಚಾಲಕ ಆಲಗೂಡು ಡಾಕ್ಟರ್ ಎಸ್ ಚಂದ್ರಶೇಖರ್ ಮಾತನಾಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಧಿಕಾರ ವಿಕೇಂದ್ರೀಕರಣದಲ್ಲಿ ಪ್ರತಿಯೊಬ್ಬರಿಗೂ ಅಧಿಕಾರ ಹಂಚಿಕೆಯಾಗಬೇಕೆನ್ನುವ ನಿಯಮವನ್ನು ಪಾಲಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದರಂತೆ ಕುರುಬೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರುಗಳನ್ನು ಅವಿರೋಧ ಆಯ್ಕೆ ಮಾಡಿರುವುದು ಮಾದರಿಯಾಗಿದೆ ಎಂದರು.
ಈ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅಧಿಕಾರ ವಿಕೇಂದ್ರೀಕರಣ ಸಂದರ್ಭದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬರಿಗೂ ಒಂದು ಸ್ಥಾನಮಾನಗಳು ಸಿಗಬೇಕು ಅಂತೇಳಿ ಅದರಲ್ಲಿ ಮೀಸಲಾತಿ ಇರ್ಬೋದು, ಮೀಸಲಾತಿ ಯೇತರ ಇರ್ಬೋದು, ಸಹಕಾರ ಸಂಘಗಳಿರ್ಬೋದು, ಈ ಥರ ಅನೇಕ ಸಂದರ್ಭಗಳಲ್ಲಿ ಏನು ಈ ಒಂದು ಕುರುಬೂರು ಕೃಷಿ ಪತ್ತಿನ ಸಹಕಾರ ಬ್ಯಾಂಕದಲ್ಲಿ ನಮ್ಮ ಎಲ್ಲ ಈ ಭಾಗದ ರೈತರಾದಂಥ ಮತ್ತು ಈ ಜನರಾಗಿರ್ತಕ್ಕಂಥವ್ರನ್ನ ಈ ಒಂದು ಸಹಕಾರ ಬ್ಯಾಂಕ್ನಲ್ಲಿ ಸದಸ್ಯರಾಗಿ ಗೆಲ್ಲಿಸಿ ಮತ್ತು ಈ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿರ್ತಕ್ಕಂಥವರು ಜನಪರವಾದಂಥ ಚಿಂತನೆಗಳನ್ನ ಇಟ್ಕೊಂಡು ರೈತರಿಗೆ ಸಕಲವಾದಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾವು ಈ ಒಂದು ಎಲ್ಲರ ಸಮ್ಮುಖದಲ್ಲಿ ಹಾರೈಸ್ತಾ ಅದು ಈ ಒಂದು ಸಹಕಾರ ಬ್ಯಾಂಕ್ ಇನ್ನೂ ಎತ್ತೆತ್ತರದಲ್ಲಿ ಬೆಳೀಲಿ ಅಂತ ಹೇಳಿ ಹಾರೈಸ್ತಾ ಇದ್ದೀವಿ ಸರ್.
ಈ ಸಂದರ್ಭದಲ್ಲಿ ನೂತನ ನಿರ್ದೇಶಕರುಗಳಾದ KS Nagarajamurthy, KM Mahadevaswamy, M Shanta, M Ravi, Jayappa, Manjula, Lalithamma, Puttaswamy, Shivamallaiah, ಮುಖಂಡರುಗಳಾದ Bhringish, KC Veeresh, KS Shivakumaraswamy, Jagapathi Marayya, Mahadevu, Papanna, Kumar, Mahadev, Siddaraju, Nagaraju, Lakshman, Basavaraju, lawyer Basavaraju, Prasannakumar, Somashekarappa, Malleshappa, Siddamallappa, Mahesh Kumar, Shanthamurthy, M Mahesh, Suresh, Somashekaraiah, Yajman Shivanna, Puttarangaiah, Mahadevaiah, Mahesh ಸೇರಿದಂತೆ ಇತರರಿದ್ದರು.